ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾವಿಲ್ಲಿ ಫಾರೆಸ್ಟ್ರಲ್ಲಿ ಇದ್ದೀವಿ. ಆಲ್ರೆಡಿ ಕುರಿ ಮೇಯ್ಸಕ್ಕೆ ಬಂದಿದ್ದೀವಿ. ನಾನು ಈ ವಿಡಿಯೋ ಬೆಳಗ್ಗೆ ತೆಗಿಬೇಕಾಗಿತ್ತು, ತೆಗೀಲಿಲ್ಲ. ಇವಾಗ ತೆಗಿತಾ ಇದ್ದೀನಿ. ಯಾಕಂದರೆ ನನ್ನ ಮನೆ ಹತ್ರ ಇಲ್ಲ ಇವಾಗ. ಇವಾಗ ಕುರಿ ಮೇಯ್ಸಕ್ಕೆ ಬಂದಿದ್ದೀನಿ ಈ ಕಡೆ. ಏಯ್, ಇದೇನು ಹೋಗ್ತೈತಿ ಒಳಕ್ಕ? ಏಯ್ ಬಾ. ಇಲ್ಲ, ಇಲ್ಲ, ಇಲ್ಲ. లోతుందాక మరి పోతా ఉంది లోపలికి దూడ. బా బా, దా దా. ನಮ್ಮ ಕರುನ ಒಳಗಡೆ ಬಿಟ್ಟರೆ ಹೋಗ್ತೈತೆ ಹಂಗೆ ನೋಡಿ ಒಳಗಡೆ. ಬಾಮಾ, ಏಯ್ ಬಾ ಬಾ ಬಾ. బాగా చల్లగా ఉందేమో దానికి. ನೋಡಿ ಫ್ರೆಂಡ್ಸ್, ಸುತ್ತು ಕಾಡು, ಕುರಿ. ఎట్లు పట్టుకుంటావు? సెంటర్లో పోయి ఉందాడా? చూడు యాడికి పోయిందో. నీళ్ళు ఎత్తుకులాడుకొని ఎత్తుకులాడుకొని తాగుతా ఉంది. కో పోతా ఉంది నల్ల మేక అక్కడ. వచ్చిస్తాయి కదా. వస్తుందిలే, దూడ వస్తుంది. బామా బామా బా. బರ್ತೈತೆ ಬರ್ತೈತೆ. ರಾಣಿ ರಾಣಿ బా బా. ఇప్పుడు నేను పోతే ఇంకా పారిపోతుంది అది. ಇವಾಗ ನಾನು ಅದನ್ನ ಹಿಡ್ಕೊಂಬರಕ್ಕೆ ಹೋದ್ರೆ ಒಳಗಡೆ ಹೋಗ್ಬಿಡ್ತಿತ್ತು ಆಮೇಲೆ. ಸೊ ಫ್ರೆಂಡ್ಸ್, ಎಲ್ಲರದು ಊಟ ಆಯಿತಾ? ಈ ವಿಡಿಯೋ ನಾನು 2:30ಲ್ಲಿ ತೆಗಿತಾ ಇದ್ದೀನಿ. ನಿನ್ನೆಯಿಂದ ಅನ್ಕೋತಾ ಇದ್ದೆ ವಿಡಿಯೋ ತೆಗಿಬೇಕು ತೆಗಿಬೇಕು ಅಂತ, ತೆಗಿಯೋಕ್ಕಾಗಲಿಲ್ಲ. ಅದಕ್ಕೆ ಇವತ್ತು ತೆಗಿತಾ ಇದ್ದೀನಿ. ಹಾಂ, ಬಾಮ್ಮ ರಾಣಿ ಬಾ. ಯಾಕಂದರೆ ಕುರಿ ಮೇಯ್ಸಕ್ಕೆ ಬಂದಿರೋದು. ಮೊನ್ನೆ ಓಂ ಶಕ್ತಿಗೆ ಹೋಗಿ ಬಂದು 2 ದಿನ ಆದರೂ ಕಾಲು ಊತ ಹೋಗಿಲ್ಲ. ಹಾಗಾಗಿ ಕಾಲಂತೂ ಫುಲ್ಲು ಊದ್ಕೊಂಬಿಟ್ಟಿತ್ತು ಫ್ರೆಂಡ್ಸ್. ಅದಕ್ಕೇ ಕಾಲು ಊದ್ಕೊಂಡು. ಬಾಮ ದಮ ದಮ. ಇವಾಗ ನೋಡಿ ಎಷ್ಟು ಬಲಂತ ಮಾಡಿ ಕರಿಬೇಕು. ದಮ ಬಾಮ the the ನೋಡು ದ. ಅಮ್ಮಮ್ಮ ಸದ್ಯಕ್ಕೆ ಹಿಡ್ಕೊಂಬಿಟ್ಟೆ ಹಗ್ಗನ. ಬರೇ ಬಾ. ಬಲ್ಲೆ ಮಂಡಿ ಇದು, ಎಲ್ಲಿದ್ರೆ ಅಲ್ಲೇ ಇರ್ತದೆ. ಎಮ್ಮೆ ತಪ್ಪ ಥರ, ಎಮ್ಮೆ ತಪ್ಪಣ ಥರ ಆಗ್ಬಿಟ್ಟೈತೆ. ಬಾ. ಅಯ್ಯಮ್ಮ, ಇವಾಗ ಕುಂಟೆಗೆ ಬಂದಿದ್ದೀನಿ ನೀರು ಕೊಡ್ಸಕ್ಕ. ನೀರು ಕುಡ್ಸೋಕೆ ಕುಂಟೆಗೆ ಬಂದಿದ್ರೆ ಇಲ್ಲೇ ಸೆಟ್ಲಾಗ್ಬಿಟ್ರೆ ಹಾಂ ಕಷ್ಟ ಅಲ್ವಾ? ಬರೇ. ಕಾಮಾಲಿ ಕಾಮಾಲಿ ಇದು.
ಎಳ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ಅಕ್ಕ, ಎಟ್ಲ ವస్తావు? ಎಟ್ಲಾ? ಹಾಂ, ಇಲ್ಲೊಂದು ಬಕೆಟ್ ಬೇರೆ ಇದೆ, ಎತ್ಕೊಂಡು ಹೋಗ್ಬಿಟ್ಟು ಮುಂದಕ್ಕೆ ಹೋಗ್ಬಿಟ್ಟು ಮತ್ತೆ ಮಾಡ್ತೀನಿ. ಮತ್ತೆ ಮಾಡ್ತೀನಲ್ಲ, ಮತ್ತೆ ವೀಡಿಯೋ ಮಾಡ್ತೀನಿ ರೀ. ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಅಯ್ಯಪ್ಪ, ಒಂದು 3 ಡೇಸಿಂದ ಬರ್ತಾಯಿದ್ದೀನಿ ಕುರಿ ಮೇಯ್ಸಕ್ಕೆ. ಅಬ್ಬಾ, ಸಾಕು ಸಾಕಾಗೋಗ್ಬಿಡುತ್ತೆ. ಯಾಕಂದರೆ ನಾನು ಸ್ವಲ್ಪ ವೆಯ್ಟ್ ಜಾಸ್ತಿ ಇದ್ದೀನಲ್ಲ, ಸ್ವಲ್ಪ ಸಣ್ಣ ಆಗಲಿ ಅಂತ ನಾನು ಟ್ರೈ ಮಾಡ್ತಾಯಿದ್ದೀನಿ, ಸ್ವಲ್ಪ ಸಣ್ಣ ಆಗಬೇಕು ಅಂತ. ಅದಕ್ಕೆ ಈ ಥರನ ಬಂದರೆ ಸ್ವಲ್ಪ ಸಣ್ಣ ಆಗ್ತೀನಿ ಅಂತ ಬರ್ತಾಯಿದ್ದೀನಿ. ನಿನ್ನ ಎಲ್ಲಿ ಬಿಡಲಿ? ಇಲ್ಲಿ ಬಿಡ್ತೀನಿ ಬಾ, ಮೇಯ್ ಬಾ. ಬಾ ರಾಣಿ. ಹ್ಞೂ, ಮೈ. ನಿಂಗೆ ಉದ್ದುದ್ದಾಗೈತೆ ನೋಡು ಹುಲ್ಲು. ಬಾ, ಹಿಂಗೆ ಬಾ, ಹಿಂಗೆ ಬಾ, ಬಾ ಬಾ. ಇದ್ರ ಹತ್ರ ಅಂತೂ ನನಗೆ ಒಂದೊಂದು ಸತಿ ಕೋಪನೇ ಬರುತ್ತೆ ಹಿಂಗೆ. ನೋಡಿ, ಹೋಗ್ತಿದೆ ಅದು ಪಾಡ್ಗದು. ಫುಲ್ ಕಾಡು ಫ್ರೆಂಡ್ಸ್ ಇದೆಲ್ಲ ನೋಡಿ. ಅಲ್ಲೊಂದು ಹುತ್ತ ಇದೆ ನೋಡಿ. ಕುರಿಗಳೆಲ್ಲ ಇಲ್ಲಿ ಮೇಯ್ತಾಯಿದೆ ನೋಡಿ. ಕುರಿ ಎಲ್ಲ ಇಲ್ಲಿ ಮೇಯ್ತಾ ಇದೆ, ಅಕ್ಕ ಅಲ್ಲಿದ್ದಾರೆ. ನಾನು ಲೈವ್ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು ಫ್ರೆಂಡ್ಸ್. ಈ ಥರ ಟೈಮಲ್ಲಿ ಸೂಪರಾಗಿರ್ತಿತ್ತು. ಫುಲ್ ವೀಡಿಯೋ ಎಲ್ಲ ಹಾಗೆ ಲೈವ್ ಬಿಡ್ತಾಯಿದ್ದೆ, ಮಾತಾಡ್ತಾಯಿದ್ದೆ, ಫುಲ್ಲು ಹೋಗ್ತಾಯಿತ್ತು. ಅಕ್ಕ ಆ ಸೈಡ್ ಇದ್ದಾರೆ, ಯಾಕಂದರೆ ಅವ್ರು ಆ ಸೈಡ್ ಇದ್ದರೆ ಕುರಿಗಳು ಮೇಕೆಗಳೆಲ್ಲ ಆ ಸೈಡ್ ಹೋದರೆ ಅವ್ರು ಹಂಗೆ ಹೊಡ್ಕೊಂಬರ್ತಾರೆ, ನಾನು ಹಿಂಗೆ ಹೊಡ್ಕೊಂಡು ಹೋಗ್ತೀನಿ. ನಾನು ಆವಾಗಲೇ ವೀಡಿಯೋ ತೆಗಿಯೋಣ ಅಂದ್ಕೊಂಡೆ ಫ್ರೆಂಡ್ಸ್. ಅಲ್ಲಿ ಮನೆಗಳ ಹತ್ರ ಎಲ್ಲ ವೀಡಿಯೋ ಯಾಕೆ ತೆಗಿಯೋದು, ಅಕ್ಕ ಹೇಳಿದ್ರು ನೀರು ಕುಡ್ಸೋಕೆ ಹೋಗೋಣ ಅಂತ ಆ ಕುರಿಗೆ. ಸರಿ ಬಿಡು, ನೀರು ಕುಡ್ಸೋಕೆ ಹೋದಾಗ ಆವಾಗ ವೀಡಿಯೋ ತೆಗಿಯೋಣ ಅಂದ್ಬಿಟ್ಟು, ನೀರು ಕುಡ್ಸೋಕೆ ಹೋದಾಗ ವೀಡಿಯೋ ತೆಗಿಯೋಣ ಅಂದ್ಬಿಟ್ಟು ನಾನು ಸುಮ್ಮನೆ ಆದೆ. ನಿಮ್ಮದೆಲ್ಲ ಊಟ ಆಯ್ತು ಅನ್ಕೋತೀನಿ ಫ್ರೆಂಡ್ಸ್. ಉಫ್. ಕಾಡು ಕಾಡು ಊರ ಕಾಡು ಹೇಗಿದೆ ನೋಡಿ ಫ್ರೆಂಡ್ಸ್. ಯಾರಾದರೂ ಬಂದರೂ ಗೊತ್ತಾಗಲ್ಲ, ಇಷ್ಟು ಭಯಂಕರವಾಗಿದೆ ಈ ಕಾಡು. ಒಂದೊಂದು ಸತಿ ಭಯ ಆಗುತ್ತೆ, ಯಾರಾದರೂ ಬಂದ್ರೂ ಗೊತ್ತಾಗಲ್ಲ ಅಂತ.
ಅಕ್ಕ ಪೊರ್ಕೆ ಕಡ್ಡಿ ಕುಯ್ಕೋತಾ ಇದ್ದಾರೆ ನೋಡಿ. ಎಲೆ ನೋಡಿ ಫ್ರೆಂಡ್ಸ್, ಎಷ್ಟು ಅಗಲ ಇದೆ ಇದು. ಊಟ ಮಾಡ್ಬೋದು ಇದರಲ್ಲಿ, ಅಷ್ಟು ಅಗಲ ಇದೆ ನೋಡಿ ಎಲೆ, ದೊಡ್ಡ ಎಲೆ ಇದು. ಇದು ಏನೋ ಹೇಳ್ತಾರಲ್ಲ, ಇಸ್ತ್ರಿ ಎಲೆ, ಎಲೆ ಒಸಿತಾರಲ್ಲ, ಇಸ್ತ್ರಿ ಎಲೆ. ಯಾರೋ ಗಾಡಿಯಲ್ಲಿ ಹೋಗ್ತಾ ಇದ್ದಾರೆ. ಇಸ್ತ್ರಿ ಎಲೆ ಒಸಿತಾರಲ್ಲ, ಅದೇ ಎಲೆ, ಈ ಊಟಗಳ್ಕ ಅದಕ್ಕೆಲ್ಲನೂ ಹೊಲಿತಾರೆ ಎಲೆ. ಶಬ್ದ ಆಗ್ತಾಯಿದ್ರೆ ಭಯ ಆಗ್ತಾಯಿದೆ ನನಗಂತೂ. ಏನಾದರೂ ಸ್ವಲ್ಪ ಶಬ್ದ ಬಂದ್ರೇ ಭಯ ಆಗಿಬಿಡುತ್ತೆ. ಭಯ ಅಂದರೆ ಆ ಥರ ಇಲ್ಲ, ಈ ಏನಾದರೂ ಕಳ್ಳರು ಥರ. ಫುಲ್ಲು ದೊಡ್ಡ ಕಾಡು ಫ್ರೆಂಡ್ಸ್ ಇದು. ಎಷ್ಟು ಎಕರೆ ಇದೆ ಇದು, ತುಂಬಾ. ಇದು ನಮ್ಮನೆ ಪಕ್ಕದಲ್ಲೇ 1 ಕಿಲೋಮೀಟ್ರ್ ಕೂಡ ಇರಲ್ಲ ಅನ್ಕೋತೀನಿ, ಒಂದು ಅರ್ಧ ಕಿಲೋಮೀಟ್ರ್ ಇರುತ್ತೆ ಅಷ್ಟೇ ಹತ್ರನೇ ನಮ್ಮನೆಯಿಂದ. ನಿಮ್ಗೆ ಆಲ್ರೆಡಿ ನಾನು ಒಂದ್ಸರಿ ಒಂದು ವೀಡಿಯೋ ಹಾಕಿದ್ದೀನಿ ನೋಡಿ, ನೀವು ಅದರಲ್ಲಿ ಹಾಕಿದ್ದೀನಿ. ಹುಣ್ಸೆಕಾಯಿ ಕಿತ್ಕೊಂಬರಕ್ಕೆ ಹೋಗಿದ್ದೆ ನೋಡಿ ಫ್ರೆಂಡ್ಸ್, ಒಂದು ಹುಣ್ಸೆಕಾಯಿ ಕಿತ್ಕೊಂಬರೋ ಒಂದು ವೀಡಿಯೋ ಹಾಕಿದ್ದೀನಿ ನೋಡಿ, ಅದರಲ್ಲಿ ಹಾಕಿದ್ದೀನಿ ನೋಡಿ. ಹುಣ್ಸೆಕಾಯಿ ಕಿತ್ಕೊಳ್ಳೋಕೆ ಹೋದೆ ಒಂದು ಅಕ್ಕದು ಅವ್ರ ಮಗಳು ಪ್ರೆಗ್ನೆಂಟ್ ಅಂದ್ಬಿಟ್ಟು ಹುಣ್ಸೆಕಾಯಿ ಕಿತ್ಕೊಂಬರಕ್ಕೆ ಹೋಗಿದ್ರಲ್ಲ, ಆವಾಗ ಹಾಕಿದ್ದೀನಿ ನೋಡಿ ಆ ವೀಡಿಯೋ. ಅಷ್ಟು ಗಂಟೆನೇ ನಾನು ಹೋಗಿದ್ದಿದ್ದಷ್ಟೇ. ಇದು ಬೇರೆ, ಇದು ಅದು ನಾವು ಹೋಗಿದ್ದಿದ್ದು ಆ ಕಡೆ, ಆ ಕಡೆ ಫುಲ್ಲು ಇನ್ನೂ ಇದು ದೊಡ್ಡ ಕಾಡು ಅಂದ್ಕೊಳ್ಳಿ. ನಾವು ಬಂದಿರೋದು ಈ ಕಡೆ ಮಡುಕು, ಇದೊಂಥರ ಮಡುಕು, ಇದೊಂಥರ ಇಲ್ಲಿ ನೀರು ಕುಡ್ಸೋಕೆ ಬಂದ್ವಲ್ಲ ಹಾಗೆ ಈ ಕಡೆ ಬಂದ್ವಿ. ಸೊ ಫ್ರೆಂಡ್ಸ್, ನಿಮಗೆಲ್ಲ ಯಾರ್ಯಾರಿಗೆ ನನ್ನ ವೀಡಿಯೋ ಇಷ್ಟ ಆಗುತ್ತೋ, ನನ್ನ ವೀಡಿಯೋ ಯಾರ್ಯಾರು ನೋಡ್ತಾಯಿದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ಅಂದ್ಕೋಬೇಡಿ. ನನ್ನ ಯೂಟ್ಯೂಬ್ ಲೈವ್ ಇದ್ದಿದ್ದರೆ ನನಗೆ ಎಷ್ಟೋ ಚೆನ್ನಾಗಿರ್ತಾಯಿತ್ತು. ಯೂಟ್ಯೂಬ್ ಲೈವ್ ಇಲ್ದಿರ ಮಾಡಿಬಿಟ್ರು ಯೂಟ್ಯೂಬ್ ಅವರು, ತುಂಬಾ ಬೇಜಾರಾಗ್ತಾಯಿದೆ. ಈ ಥರ ನಾನು ಈ ಥರ ಕಾಡಿಗೆ ಈ ಎಲ್ಲ ಬಂದವಾಗ ಈ ಲೈವ್ ಬಿಟ್ಟು ಮಾತಾಡಿದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ನನಗಂತೂ ತುಂಬಾ ಅದು ನೆನೆಸ್ಕೊಂಡ್ರೆ ಲೈವ್ ಹೋಗಿದ್ದೇ ನಂಗೆ ತುಂಬ ಬೇಜಾರಾಗ್ತಾಯಿದೆ. ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಇನ್ನು ಈ ಚಿಕ್ಕ ಚಿಕ್ಕ ವೀಡಿಯೋ ಹಾಕೋಣ ಅಂದ್ರೂ ನಾನು ಆ ಟೈಮ್ಗೆ ಚಿಕ್ಕ ಚಿಕ್ಕ ವೀಡಿಯೋ ಕೂಡ ತೆಗಿಯೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಅದಕ್ಕೆ ಇವಾಗ ನಾನು ಲಾಂಗ್ ವೀಡಿಯೋ ಹಾಕ್ತಾಯಿದ್ದೀನಿ. ದಯವಿಟ್ಟು ಎಲ್ಲರೂ ವೀಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಿರಾ ನನ್ನ ಸಬ್ಸ್ಕ್ರೈಬರೆಲ್ಲ ದಯವಿಟ್ಟು ಈ ವಿಡಿಯೋ ನೋಡಿ. ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ.
ಹಾಗೆ ಹೊಸ್ದಾಗಿ ಯಾರನ್ನ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾಯಿದ್ದೀನಿ. ನಮ್ಮ ಕರು ರಾಣಿ ನೋಡೋರು ಅಲ್ಲಿ ಮೇಯ್ತಾವಳೆ. ಅಯ್ಯಕ್ಕ ಕುರಿ ಹೊಡ್ಕೊಂಡು ಈ ಕಡೆ ಬರ್ತಾವ್ರೆ. ಅವ್ರು ಪರ್ಕೆ ಕಡ್ಡಿ ಕಟ್ ಮಾಡ್ಕೊತಾವ್ರೆ. ಪರ್ಕೆ ಕಡ್ಡಿನ ಕಟ್ ಮಾಡ್ಕೊತಾರೆ ಅವರು. ಪರ್ಕೆ ಎಲ್ಲ ಕಟ್ ಮಾಡ್ಕೊಂಡು ಪರ್ಕೆ ಎಲ್ಲ ಸೇಲ್ ಮಾಡ್ತಾರೆ. ಪರ್ಕೆ ಸೇಲ್ ಮಾಡ್ತಾರೆ ಅಕ್ಕ. ಅವ್ರು ಪರ್ಕೆ ಕಡ್ಡಿ ಕಟ್ ಮಾಡ್ಕೊತಾವ್ರೆ.